ವಿಜಯಪುರ ರೈತರು ಮತ್ತು ಗ್ರಾಹಕರು ಹಾಗೂ ಬಮುಲ್ ನೌಕರರು ಎಲ್ಲರನ್ನೂ ಗಮನದಲ್ಲಿ ಇಟ್ಟುಕೊಂಡು ಸಂಸ್ಥೆಯ ಬೆಳವಣಿಗೆ ಮಾಡಲು ಸಾಧ್ಯ ಎಂದು ಬಮುಲ್ ಅಧ್ಯಕ್ಷರಾದ ಡಿಕೆ ಸುರೇಶ್ ಹೇಳಿದರು. ವಿಜಯಪುರ ಸಮೀಪದ ಚಕ್ಕನಹಳ್ಳಿ ಗ್ರಾಮದ ಶೀತಲ ಕೇಂದ್ರ ಪರಿಶೀಲನೆ ಮಾಡಿ ಮಾತನಾಡಿದು, ಒಂದು ಎಲ್ಲರೂ ಒಂದಾಗಿ ದುಡಿದಾಗ ಮಾತ್ರ ಸಂಸ್ಥೆಯ ಲಾಭದಲ್ಲಿ ನಡೆಯಲು ಸಾಧ್ಯ. ಬಮುಲ್ನಿಂದ ಮುಂದಿನ ದಿನಗಳಲ್ಲಿ ಬದಲಾವಣೆ ಮಾಡಲು ಎಲ್ಲರ ಸಹಕಾರ ಮುಖ್ಯ ಎಂದು ಎಂದರು. ಹಾಲು ಉತ್ಪಾದಕರ ಸಂಘದ ಕಾರ್ಯದರ್ಶಿಗಳು ಗ್ರಾಮಗಳಲ್ಲಿ ಮಾರುಕಟ್ಟೆ ಹಿಂದೆ ಮಾರುಕಟ್ಟೆ ಮಾಡಬೇಕು, ಪ್ರತಿಯೊಬ್ಬರೂ ಸಂಸ್ಥೆ ನಮ್ಮದು ಎಂದು ಎಲ್ಲರೂ ತಿಳಿಯಬೇಕು, ಆಗ ಮಾತ್ರ ಸಂಸ್ಥೆ ಲಾಭದಲ್ಲಿ ನಡೆಯಲು ಸಾಧ್ಯ ಎಂದರು. ಹೈನುಗಾರಿಕೆಯಲ್ಲಿ ಪ್ರತಿಯೊಬ್ಬ ರೈತರು ಉದ್ಯಮೆದಾರಾಗಬೇಕು, ಆಗ ಮಾತ್ರ ಎಲ್ಲವೂ ಸರಿಯೋಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಶರತ ಬಚ್ಚೇಗೌಡ ಮಾತನಾಡಿ, ಸಹಕಾರ ಸಂಘಗಳ ಉಳಿವಿಗೆ ರೈತರು ಗುಣಮಟ್ಟದ ಹಾಲು ಸರಬರಾಜು ಮಾಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಎ ರವಿ ಮಾತನಾಡಿದರು. ನೂತನ ಬಮುಲ್ ನಿರ್ದೇಶಕರಾದ ಎಸ್ಪಿ ಮುನಿರಾಜು ಮಾತನಾಡಿ, ದೇವನಹಳ್ಳಿ ತಾಲೂಕಿನಲ್ಲಿ ಸಿಲ್ಕ್ ಅಂಡ್ ಮಿಲ್ಕ್ ಅನ್ನು ನಂಬಿ ಜೀವನ ಮಾಡುತ್ತಿರುವ ಹೆಚ್ಚು ಜನರಿದ್ದಾರೆ. ಈ ಭಾಗದ ಜನತೆಗೆ ಹೆಚ್ಚಿನ ಪ್ರೋತ್ಸಾಹ ಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಹೊಸಕೋಟೆ ಬಮುಲ್ ನಿರ್ದೇಶಕರಾದ ಸತೀಶ್ ಗೌಡ್ರು, ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ದೈಪಾಧ್ಯಕ್ಷರಾದ ಶಾಂತಕುಮಾರ್ ಹಾಗೂ ಚಿನ್ನಪ್ಪ, ಪ್ರಸನ್ನಕುಮಾರ್, ಕೆಸಿ ಮಂಜುನಾಥ್, ಇನ್ನೂ ಅನೇಕ ಮುಖಂಡರು ಹಾಜರಿದ್ದರು.
ಚನ್ನಪಟ್ಟಣ ಕ್ಷೇತ್ರದ ನಿರ್ದೇಶಕರಾದಂತಹ ಲಿಂಗೇಶ್ ಅಣ್ಣವರು ಆಗಮಿಸಿದ್ದಾರೆ. ಅವರಿಗೂ ಸಹ ದೇವನಹಳ್ಳಿ ತಾಲೂಕಿನ ಸಮಸ್ತ ಜನರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗಾದಂತ 6 ತಾಲೂಕುಗಳನ್ನು ಒಳಗೊಂಡ ನಿರ್ದೇಶಕರಾದಂತಹ ಮಂಜಣ್ಣರು ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಸಭೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಈಗ MLC ರವಿಯಣ್ಣವರು ಈ ಸಭೆಯನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಕೇಳ್ತೇನೆ.
ವಿಜಯಪುರ ಶೀತಲೀಕರಣ ಘಟಕ.
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಅಧ್ಯಕ್ಷರಾದಂತಹ ಶಾಂತಕುಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಸಭೆಗೆ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ಸಭೆಗೆ
ನಿಮ್ದು ಆಯ್ತಾ? ಕಾಣಿಸಲ್ಲ, ಕುತ್ಕೊಳ್ರಿ. ಸೈಡ್ ನಡೀರಿ, ಸ್ವಲ್ಪ ಸೈಡ್ ನಡೀರಿ. ಸೈಡ್ ನಡೀರಿ ಅಣ್ಣ.
ಯಾವ ರೀತಿ ನಮಗೆ ಕೊಡ್ತಾರೆ ಅಂತಕ್ಕಂಥದ್ದು ಅರ್ಥ ಆಗಬೇಕು ಅನ್ನತಕ್ಕಂಥ ಉದ್ದೇಶದಿಂದ ನಾವೇನು ಇಲ್ಲಿ ಹುನಾರ ಹಾಕ್ಸ್ಕೊಂಡು ನಿಮ್ಮ ಹತ್ರ ಭಾಷಣ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ನಮ್ಮ ಉದ್ದೇಶ ಏನು ಅಂತ ಅಂದ್ರೆ, ಇವತ್ತೇನು ಒಂದು ಜವಾಬ್ದಾರಿಯನ್ನ ನಮ್ಮ ನಾಯಕರುಗಳು ಶರತ್ ಅವರಿರ್ಬೋದು, ರವಿ ಅವರಿರ್ಬೋದು, ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರಿರ್ಬೋದು, ನಮ್ಮ ಈ ಕ್ಷೇತ್ರದ ಶಾಸಕರು, ನಮ್ಮ ಹಿರಿಯ ನಾಯಕರು, ಮಂತ್ರಿಗಳಾಗಿರ್ತಕ್ಕಂಥ ಮುನಿಯಪ್ಪನವರಿರ್ಬೋದು, ಇವರೆಲ್ಲರ ಸಹಕಾರದಿಂದ ಇವತ್ತು ನನ್ನನ್ನು ಇಲ್ಲಿ ಕುಣಿಸಿದ್ದಾರೆ. ಕುಣಿಸಿರುವಂಥ ಸಂದರ್ಭದಲ್ಲಿ ಅದಕ್ಕೆ ನ್ಯಾಯ, ಆ ಸ್ಥಾನಕ್ಕೆ ನ್ಯಾಯವನ್ನು ಕೊಡಿಸ್ಬೇಕಾಗಿರ್ತಕ್ಕಂಥದ್ದು. ನ್ಯಾಯಕ್ಕೆ ಸ್ಥಾನ ಕೊಡುವ ಒಂದು ನ್ಯಾಯ ಸಿಗಬೇಕು ಆ ಸ್ಥಾನಕ್ಕೆ ಅಂದ್ರೆ ಏನ್ ಮಾಡಬೇಕು ಅನ್ನೋದು ಚಿಂತನೆ. ನೀವು ಕೂಡ ಬಹಳಷ್ಟು ನಿರೀಕ್ಷೆಗಳನ್ನ ಇಟ್ಟಿದ್ದೀರಿ. ಏನಾರೋ ಒಂದು ಬದಲಾವಣೆ ರೈತರ ಬದುಕಿನಲ್ಲಿ, ಹಾಲು ಉತ್ಪಾದಕರ ಬದುಕಿನಲ್ಲಿ ಒಂದು ಬದಲಾವಣೆ ಆಗ್ತದೆ ಅಂತೇಳಿ ಹಾಲಾಗ್ತಕ್ಕಂಥ ರೈತರ ಆಶಯ. ಇನ್ನೊಂದು ಕಡೆ ಕಾರ್ಯದರ್ಶಿಗಳಾಗಿರ್ತಕ್ಕಂಥವ್ರು ನಮ್ಮ ಸಮಸ್ಯೆಗಳನ್ನ ಯಾರೂ ಕೇಳಿಸ್ಕೊತಾ ಇರಲಿಲ್ಲ, ಏನಾದರೂ ಮಾಡಿ ನಮಗೇನಾರ ನ್ಯಾಯ ಸಿಗ್ತದೇನೋ ಅಂತ ಹೇಳಿ ಅವರು ಇನ್ನೊಂದು ಕಡೆ. ಜೊತೆಗೆ ಹಾಲು ಒಕ್ಕೂಟದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಏನಾದರೂ ಇಲ್ಲಿ ಒಂದಷ್ಟು ಬದಲಾವಣೆಯನ್ನು ತಂದು ಈ ಒಂದು ಕ್ಷೀರ ಕ್ಷೇತ್ರದಲ್ಲಿ ಒಂದು ಒಕ್ಕೂಟಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳಿ ನಿರೀಕ್ಷೆ, ಎಲ್ಲರೂ ಕೂಡ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಸೊ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು, ಇದಕ್ಕೆ ಒಳ್ಳೆ ಉತ್ತಮವಾದಂತಹ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಬಹುಶಃ ಸಾಕಷ್ಟು ಜನರ ಜೊತೆ ಚರ್ಚೆ ಮಾಡಬೇಕಾಗ್ತದೆ, ವಿಚಾರಗಳ ವಿನಿಮಯ ಮಾಡಬೇಕಾಗ್ತದೆ. ಇವತ್ತು ನಮ್ಮೆಲ್ಲ ಬಮೂಲ್ನ ಅಧಿಕಾರಿಗಳಿದ್ದಾರೆ. ಸಾಕಷ್ಟು ಪ್ರಗತಿಯನ್ನ ಸುಮಾರು 1965ನೇ ಇಸ್ವಿನಲ್ಲಿ ಈ ಒಕ್ಕೂಟ ಪ್ರಾರಂಭ ಆಗಿದೆ. ಸಾಕಷ್ಟು ಬದಲಾವಣೆ, ಸಾಕಷ್ಟು ರೈತರ ಬದುಕಿನಲ್ಲಿ ಸಾಕಷ್ಟು ಏಳು ಬೀಳುಗಳ ಮಧ್ಯೆ ಇವತ್ತು ಒಕ್ಕೂಟ ನಿಂತಿದೆ. ಈ ಒಕ್ಕೂಟ ನಡಿಬೇಕು ಅಂತ ಹೇಳಿದ್ರೆ ನೀವೇ ಮಾತಾಡ್ತಾ ಹೇಳಿದ್ರಿ, ಸಿಲ್ಕು ಮಿಲ್ಕು ನಮ್ಮ ಜೀವನಾಡಿ, ದೇವನಹಳ್ಳಿಗೆ ಜೀವನಾಡಿ ಅಂತ ಹೇಳಿ. ಆದ್ರೆ ಇದು ಉಳಿಬೇಕಲ್ಲ ಶಾಶ್ವತವಾಗಿ. ಎಲ್ಲ ಒಂದ್ ಕಡೆ ದೇವನಹಳ್ಳಿ ಅಂದಿದ ತಕ್ಷಣನೇ ಬಿಡಪ್ಪ ಅವ್ರಿಗೇನ್ ತೊಂದ್ರೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ, ಎಲ್ಲ ಪೂರ್ತಿ ಎಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಶಾಂತರಾಜು ಕಡೆ ತೋರಿಸ್ಬಿಡ್ತಾರೆ. ಶಾಂತರಾಜು ಕಡೆ ತೋರಿಸ್ಬಿಟ್ಟು ಎಲ್ಲ ನೋಡಪ್ಪ ಎಲ್ಲ ಎಲ್ಲ ಪೂರ್ತಿ ಅವಂದೇ ಅಂತ.
ಶಾಂತಕುಮಾರ್. ಸೊ ಒಟ್ಟಾರೆ ಏನಾಗುತ್ತೆ ಅಂದ್ರೆ, ಭರವಸೆಗಳನ್ನ ಗಮನ ಹರಿಸಬೇಕು ಅಂತ ಅಂದ್ರೆ ನಿಮ್ಮ ಸಮಸ್ಯೆಗಳನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ನಾನು ಒಕ್ಕೂಟದಲ್ಲಿ ನಾವೆಲ್ಲ ನಿರ್ದೇಶಕರುಗಳು ಇಲ್ಲಿ ಸೇರಿದ್ದೇವಲ್ಲ, ಎಲ್ಲ ಬಂದಿದ್ದಾರೆ, ಮೊದಲನೇ ಬಾರಿಗೆ ಬಂದಿದ್ದಾರೆ ಅಂತ ಕಾಣಿಸ್ತದೆ. ಯಾವತ್ತೂ ಯಾರು ಕೂಡ ಈ ಪ್ರಯತ್ನವನ್ನ ಮಾಡಿರಲಿಲ್ಲ. ಒಬ್ಬೊಬ್ಬರು ಬರೋರೇನೋ, ವಿಸಿಟ್ ಮಾಡೋರೇನೋ, ಇವ್ರು ಯಾರು ಬಂದಿರಲಿಲ್ಲ ಅಂತ ಕಾಣಿಸ್ತದೆ. ನಾನು ಅವ್ರಿಗೆಲ್ಲ ಮನವಿ ಮಾಡಿದೆ, ನೋಡ್ರಪ್ಪ, ನಾನು ತಂದಿಲ್ಲಿ ಇಟ್ಬಿಟ್ಟಿದ್ದೀರಿ, ಅವಿರೋಧವಾಗಿ ಆಯ್ಕೆ ಮಾಡ್ಬಿಟ್ಟಿದ್ದೀರಿ. ಅವಿರೋಧವಾಗಿ ಆಯ್ಕೆ ಮಾಡೋದು ಮುಖ್ಯ ಅಲ್ಲ, ಇಲ್ಲಿಯ ಆಗು ಹೋಗುಗಳನ್ನ ಅರ್ಥ ಮಾಡಿಕೊಂಡು ರೈತರ ಬದುಕು ಮತ್ತು ಗ್ರಾಹಕರ ಬದುಕನ್ನ ಸರಿ ಮಾಡಬೇಕು. ಗ್ರಾಹಕರು ಸಾಕಷ್ಟು ಭರವಸೆಯನ್ನ ಇಟ್ಟಿರ್ತಾರೆ. ಸೊ
ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ 25/5/2025ರ ಬೆಂಗಳೂರು ಹಾಲು ಒಕ್ಕೂಟದ ದೇವನಹಳ್ಳಿ ಮತಕ್ಷೇತ್ರದಿಂದ ನನ್ನನ್ನ ಈ ಸರ್ಕಾರದ ಸಚಿವರು ಹಿರಿಯರಾಗಿರ್ತಕ್ಕಂಥ ಮಾನ್ಯ KH ಮುನಿಯಪ್ಪನವರ ಆಶೀರ್ವಾದ, ಅದರ ಜೊತೆಗೂಡಿ ನಾನು ಅಭ್ಯರ್ಥಿ ಆಗಲಿಕ್ಕೆ ಈ ತಾಲೂಕಿನ ಒಂದು ರಿಪೋರ್ಟ್ ಅನ್ನ ಕಲೆಕ್ಟ್ ಮಾಡಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತೆ ರಾಮನಗರ ಜಿಲ್ಲೆಯ ಎಲ್ಲ ಶಾಸಕರು ಮತ್ತೆ ಮುಖಂಡರು ಕೂತ್ಕೊಂಡಂತ ಸಂದರ್ಭದಲ್ಲಿ ಈಗಿನ ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಲೋಕಸಭೆಯ ಮಾಜಿ ಸದಸ್ಯರು, ನಮ್ಮ ನಾಯಕರಾಗಿರ್ತಕ್ಕಂಥ ಸುರೇಶ್ ಅಣ್ಣವರು ಹಿಂದೆ 2019ರಲ್ಲಿ ಸೋತಿರ್ತಕ್ಕಂಥ ಹುಡುಗ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಆಶೀರ್ವಾದದಿಂದ ನನ್ನ ನಿರ್ದೇಶಕರಾಗಿ, ತದನಂತರ ನಮ್ಮ ಪಕ್ಕದ ಕ್ಷೇತ್ರದ ಜನಪ್ರಿಯ ಶಾಸಕರು, ಯುವಕ ಮಿತ್ರರು ಆಗಿರ್ತಕ್ಕಂಥ ಮೊನ್ನೆ ಶರತ್ ಅಣ್ಣರು, ಮೊನ್ನೆ ರವಿ ಅಣ್ಣರು ನನ್ನನ್ನು ನಿರ್ದೇಶಕರಾಗಿ ಮಾಡಿದ ಮೇಲೆ ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ನಮ್ಮ ಬೈಯಪ್ಪ ಅಧ್ಯಕ್ಷರಾದಂಥ ಶಾಂತಕುಮಾರ್ ಆದಿಯಾಗಿ, ಅದರ ಜೊತೆಗೂಡಿ 163 ಹಾಲು ಒಕ್ಕೂಟದಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಾಹಕರ ಆಶೀರ್ವಾದದಿಂದ ಈ ದಿನ ನಾನು ಈ ತಾಲೂಕಿನ ಮತಕ್ಷೇತ್ರದಿಂದ ನಿರ್ದೇಶಕನಾಗಿ ಪ್ರಪ್ರಥಮ ಬಾರಿಗೆ ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಎಲ್ಲರಿಗೂ ನಾನು ತಲೆಬಾಗಿ ನಮಸ್ಕರಿಸ್ತಾ ಇದ್ದೇನೆ ಈ ಸಂದರ್ಭದಲ್ಲಿ. ಅದರ ಜೊತೆಗೂಡಿ ಈ ದಿನ ನಿನ್ನೆ ಸಂಜೆ ಸುರೇಶ್ ಅಣ್ಣವರು, ನೋಡಪ್ಪ ನೀವು ಅಲ್ಲಿ ಬಂದು ಬರಬೇಕು, ನಾನು ಇಲ್ಲಿ ವಿಸಿಟ್ ಕೊಡ್ತೀನಿ ಅಂತ ಸಂದರ್ಭ ತಿಳಿಸಿದಾದ್ಮೇಲೆ ಇವತ್ತು ಒಂದು ಸಣ್ಣ ಕರೆಗೆ ಹೋಗ್ಬಿಟ್ಟು ದೇವನಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರುಗಳು, ಕಾರ್ಯನಿರ್ವಾಹಕರು, ಎಲ್ಲ ನಮ್ಮ ಮುಖಂಡರು ಕೂಡ ಒಂದು ಕರೆಗೆ ಹೋಗ್ಬಿಟ್ಟು ಈ ಒಂದು ನಮ್ಮ ವಿಜಯಪುರ ಶಿಥಿಲ ಕೇಂದ್ರಕ್ಕೆ ಆಗಮಿಸಿರೋದ್ರಿಂದ ನಿಮಗೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಸರ್, ನಮ್ಮ ಮುನೇಗೌಡರು ಹೇಳಿದಂಗೆ ನಾನು 2019ರಲ್ಲಿ ಹಾಲು ಒಕ್ಕೂಟದಿಂದ 9 ಮತಗಳಿಂದ ನನ್ನ ಅಂತರದಿಂದ ನಾನು ಸೋಲನ್ನು ಅನುಭವಿಸಿದೆ. ತದನಂತರ ನಾನು ರೈತ ಕುಟುಂಬದಲ್ಲಿ ಹುಟ್ಟಿ ಮಾನ್ಯ ಆರ್ ಬಚ್ಚೇಗೌಡರ ಶಿಷ್ಯನಾಗಿ ಸುಮಾರು ವರ್ಷಗಳ ಕಾಲ ಅವರ ಕೆಲಸವನ್ನು ನಾನು ಅವರ ಜೊತೆಗೂಡಿ ಮಾಡ್ಕೊಂಡ್ ಬಂದಿರೋ ಸಂದರ್ಭದಲ್ಲಿ ನನಗೆ ಆ ದಿನದಲ್ಲಿ ನಾನು ಈ ಬೆಂಗಳೂರು ಹಾಲು ಒಕ್ಕೂಟಕ್ಕೆ ನಾನು ಇಂದಾನ ಒಂದ್ ದಿವಸ ನಾನು ನಿಲ್ಲಬೇಕು ಅನ್ನೋ ಒಂದು ಛಲವನ್ನ ತೊಟ್ಟು 2019ರಲ್ಲಿ ಸೋತರೂ ಕೂಡ ನಾನು ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲರ ರೈತರ ಜೊತೆಯಲ್ಲಿ ಕೂಡ ನಾನು ಮಾಡ್ಕೊಂಬಂದೆ. ಆ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ನಾವು ಏನು 15 ಜನ, ಒಬ್ಬ ಸರ್ಕಾರಿ ನಾಮಿನಿಯಾಗಿ ಕೂಡ 15 ಜನ ನಾವು ನಿರ್ದೇಶಕರಿದ್ದೀರ. ಆ ನಿರ್ದೇಶಕರು ಕೆಲವರಲ್ಲಿ ಎಲ್ಲರೂ ಕೂಡ ನನ್ನ ಆತ್ಮೀಯ ನಿರ್ದೇಶಕರು ಕೂಡ ಇವತ್ತು ಈ ಸಂದರ್ಭದಲ್ಲಿ ಬಹಳ ಅನುಭವವನ್ನು ಹೊತ್ತು ಇಲ್ಲಿ ಬಂದಿದ್ದಾರೆ. ಕೃಷ್ಣಯ್ಯನವರು ಮತ್ತೆ ನಮ್ಮ ರಮೇಶ್ ಅಣ್ಣವರು, ನಮ್ಮ ಪಿ ನಾಗರಾಜಣ್ಣವರು ಅವತ್ತು ಸಭೆಯಲ್ಲಿ ಮಾತನಾಡ್ತಾ ಇದ್ರೆ ನಾವು ಇನ್ನ ಎಷ್ಟೋ ಬಹಳ ಹಿಂದೆ ಉಳಿದಿದ್ದೀವಿ ಅನ್ನೋ ಒಂದು ನನಗೆ ಗೊತ್ತಿದೆ. ಅವರು ಕೂಡ ಇವತ್ತು ನಮ್ಮ ಸತೀಶ್ ಅಣ್ಣರ ಆದಿಯಾಗಿ ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಭೆಯಲ್ಲಿ ಆಸೀನರಾಗಿದ್ದಾರೆ. ಅವರೆಲ್ಲರ ಮನವಿ ಏನಪ್ಪಾ ಅಂತಂದ್ರೆ, ಇಲ್ಲಿರತಕ್ಕಂಥ ಎಲ್ಲಾ ನಿರ್ದೇಶಕರಿಗಿಂತ ನಾನು ಬಹಳ ಚಿಕ್ಕೊಂಡಿದ್ದೀನಿ ಅಂತ ನಾನು ಭಾವಿಸ್ತೇನೆ. ಅನುಭವದಲ್ಲೂ ನನಗೆ ಕೊರತೆ ಇದೆ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದ್ರೆ ನಾವು ಇವತ್ತು ಸಿಲಿಕಾನ್ ಮಿಲ್ಕ್ ಅಲ್ಲಿ ನಿಮ್ಗೆ ಗೊತ್ತಿರೋಂತ ಮಟ್ಟದಲ್ಲಿ ದೇವನಹಳ್ಳಿ ಮತ್ತೆ ವಿಜಯಪುರ ಬಹಳ ಮುಂದುವರೆದಂತ ತಾಲೂಕಾಗಿದೆ. ಇತ್ತೀಚೆಗೆ ಸ್ವಲ್ಪ ಎಲ್ಲ KDB excavation ಆಗಿದ್ದಾದ್ಮೇಲೆ ಮತ್ತೆ ರಿಯಲ್ ಎಸ್ಟೇಟ್ ದಂಧೆ ಸ್ವಲ್ಪ ಜಾಸ್ತಿ ಆಗಿದ್ದಾದ್ಮೇಲೆ ಕಮ್ಮಿ ಆಗಿದೆ. ಅದರಲ್ಲೂ ಎರಡೊಂದು ಮಾತು ತಾವು ಹೇಳಿದ ಸತ್ಯ ಅಂತ ನಾನು ಒಪ್ಕೊಂತೀನಿ. ಆದ್ರೂ ಕೂಡ ಬೇಕಾದಷ್ಟು ಜನ ನಮ್ಮ ರೈತಾಪಿ ವರ್ಗದವರು ತುಂಬಾ ಬಡ ಜನ ಇರೋದ್ರಿಂದ ನಮ್ಮ ಹಾಲು ಒಕ್ಕೂಟದಲ್ಲಿ ಏನು ಕೊಡ್ತೀರಿ ಅನ್ನೋದಕ್ಕಿಂತ ಮುಂಚಿತವಾಗಿ ನಮ್ಮ ರೈತರಿಗೆ ನಾನು ಏನ್ ಮಾಡ್ತೀನಿ ಅನ್ನೋ ಒಂದು ದೊಡ್ಡ ಭರವಸೆ ಇಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿ.
ಕೋಟೆಯಲ್ಲಿ ಬೆಣ್ಗಳ್ಳಿಲ್ಲಾದ್ರೂ ಕೂಡ ಮನೆ ದೇವರ ಪೂಜೆಗೆ ಏನಾದ್ರೂ ಪುಣ್ಯ ಕಾರ್ಯಕ್ಕೆ ಬರ್ಬೇಕಂದ್ರೆ ವಿಜಯಪುರಕ್ಕೆ ಬರಬೇಕು, ಚೆನ್ನಕೇಶ್ವರ ಸ್ವಾಮಿಗೆ ಬರೋ ದೇವಸ್ಥಾನಕ್ಕೆ ಬರಬೇಕು. ಅದರಿಂದ ನಮ್ಗೆ ನಿಮ್ಗೆ ಇರ್ತಕ್ಕಂಥ ಒಂದು ಬಾಂಧವ್ಯ, ಒಂದು ನೆಂಟಸ್ತನ ಯಾವ ತರ ಇದೆ ಅಂತೇಳಿ ಮಾತಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನಮ್ಗೊಂದೇನ್ ಸಂತೋಷ ಅಂತಂದ್ರೆ, ಆಯ್ಕೆಯಾಗಿ ಸಭೆನ ಮಾಡಿ ಹಾಲುತ್ಪಾದಕರ ಸಹಕಾರ ಸಂಘದಲ್ಲಿ ಬಮೂರಲ್ಲಿ ಡೈರಿ ಸರ್ಕಲ್ ಅಲ್ಲಿ ಮಾಡಿದ್ಮೇಲೆ ಬೇರೆ ಬೇರೆ ಕಡೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಹೋಗ್ಬೋದಾಗಿತ್ತು, ನಗರದಲ್ಲಿ ಮಾಡ್ಬೋದಾಗಿತ್ತು, ಎಲ್ಲಾನು ಬಿಟ್ಟು ದೇವನಹಳ್ಳಿಗೆ ಹೊಸಕೋಟೆಗೆ ಬಂದವರೇ ಸುರೇಶಣ್ಣವರು ಕಾಲ ತಗೊಂಡು ಅವ್ರ ಸಮಯನ ಕೊಟ್ಟಿ ಅಂತಂದ್ರೆ ನಮ್ ಬಗ್ಗೆ ಅವರು ಎಷ್ಟು ಕಾಳಜಿ ಇಟ್ಕೊಂಡಿದ್ರು ಅಂತೇಳಿ ಅದರಿಂದ ನಮಗೆ ಗೊತ್ತಾಗ್ತದೆ. ಅವರಿವತ್ತು ರವೀಣ್ಣವ್ರು ಮಾತಾಡ್ದಂಗೆ ನಮ್ಮ ಭಾಗದಲ್ಲಿ ಭೂಮಿ ಬೆಲೆಗಳು ಜಾಸ್ತಿ ಆಗಿ ರೈತರು ಇವತ್ತು ಹೈನುಗಾರಿಕೆ ಮಾಡಂತದ್ದು ಪ್ರಮಾಣ ಕಡಿಮೆ ಆಗ್ತಾನೆ ಬರ್ತಾ ಇದೆ. ಭೂಮಿ ಬೆಲೆ ಜಾಸ್ತಿ ಆಗ್ತಾ ಇದ್ದಂಗೆನೆ ಹಾಲು ಸಾಕಂತವ್ರು, ಹಸು ಸಾಕಂತವ್ರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದರಿಂದ ಇವತ್ತು ಎಲ್ಲಾ ಕೇಂದ್ರಗಳನ್ನ ವೀಕ್ಷಣೆ ಮಾಡಂತ ಉದ್ದೇಶ ಏನಂತಂದ್ರೆ, ಮಿಷಿನ್ಗಳಿಂದ ಹಾಲು ಉತ್ಪಾದನೆ ಜಾಸ್ತಿ ಆಗಲ್ಲ. ಹಾಲು ಉತ್ಪಾದನೆ ಜಾಸ್ತಿ ಆಗ್ಬೇಕಂದ್ರೆ ರೈತರ ಕಡೆಯಿಂದನೇ ಹಾಲು ಉತ್ಪಾದನೆ ಜಾಸ್ತಿ ಆಗ್ಬೇಕು, ಡೈರಿ ಅಧ್ಯಕ್ಷಗಳೇ ಹಾಲು ಉತ್ಪಾದನೆ ಜಾಸ್ತಿ ಮಾಡಬೇಕು. ಅಲ್ಲಿರ್ತಕ್ಕಂಥ ಸದಸ್ಯರುಗಳು, ನಿರ್ದೇಶಕರುಗಳು, MPCSಗಳಲ್ಲಿ ನೀವೆಲ್ಲರೂ ಕೂಡ ಏನಿದ್ದೀರಾ ತಾವೆಲ್ಲರನ್ನು ಕೂಡ ಬಂದು ಮಾತಾಡಿಸಿ ವಿಶ್ವಾಸದಲ್ಲಿ ತಗೊಂಡು, ರವೀಣ್ಣವ್ರು ಹೇಳಿದಾಗ ಕೋವಿಡ್ ಆದಂತ ಸಂದರ್ಭದಲ್ಲಿ ಏನ್ ಕೆಲಸ ಕನಕಪುರದಲ್ಲಿ ಡೈರಿಯಲ್ಲಿ ಮಾಡ್ತೋ, ಇವತ್ತು ಸುರೇಶ್ ಅಣ್ಣವರು ನೂತನವಾಗಿ ಅಧ್ಯಕ್ಷರಾಗಿ ನಿಮ್ಮೆಲ್ಲರಿಗೂ ಕೊಡ್ತಾ ಇರ್ತಕ್ಕಂಥ ಆಶ್ವಾಸನೆ ಏನಂತಂದ್ರೆ, ನೀವು ಎಷ್ಟನ ಹಾಲ್ನ ನೀವು ಎಷ್ಟು.